何 ಬೆಳಗಾವಿ ಜಿಲ್ಲೆಯ ನೂತನ ಯರಗಟ್ಟಿ ತಾಲೂಕಿನ ಮುಗೇಹಾಳ ದೇವಿ ಸನ್ನಿಧಾನದಲ್ಲಿ ಬಂದು ಎಲ್ಲ ಧರ್ಮದ ಎಲ್ಲಾ ಅಭಿಮಾನ ಗುರು ಹಿರಿಯರಿಗೂ ತಾಯಿ ತಂದಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಕಲಾವಿದರಿಗೂ ಕಲಾ ರಶಿಕರಿಗೂ ಕಲಾ ಪ್ರೇಮಿಗಳಿಗೂ ಕಲಾ ಬಂದು ಬಂದವರಿಗೆಲ್ಲ ಏನು ಮಾಡಬೇಕ ಎರಡು ಕೈ ಜೋಡಿಸಿ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ಏನ್ ಹೇಳುದು ಏನು ಮಾತಾ ಬೆಳಗಾವಿ ಜಿಲ್ಲೆ ಒಂದು ಸೌದತ್ತಿ ತಾಲೂಕ ನೂತನ ಎರಗಟ್ಟಿ ತಾಲೂಕ ಗೋಕಾಕ ತಾಲೂಕ ಹೌದು ಹೌದು ಹೊಂಗಲ್ ತಾಲೂಕ ಏನಾದ್ರಿ ಇವೆಲ್ಲ ಹರದೇಶಿ ನಾಗೇಶಿ ಒಳಗ ನಾಲ್ಕ ಕಾರ್ಯಕ್ರಮ ಸಾಕಾಗಟ್ಟ ಮಾಡಿರ್ತಕ್ಕಂತ ಹೌದು ಪುಣ್ಯ ಕ್ಷೇತ್ರಗಳು ವಿಶೇಷವಾಗಿರ್ತಕ್ಕಂತ ಮಾತು ಏನಂತ ಕೇಳಿದ್ರ ಇವತ್ತು ಮಾರ್ಗದ ಡೊಳ್ಳಿನ ಪದ್ಯದಲ್ಲಿ ಬಂಗಾರಿಟ್ಟು ಕಾರ್ಯಕ್ರಮ ನಡೆಸಿರಿ ಬಂಧುಗಳೇ ಹೌದು ಹೌದ್ರಿಪಾ ಇವ್ ಎಷ್ಟ ತಾಸು ನಡೀತಾವಂತ ಕೇಳಿದ್ರಸ್ ನಡೀತಾವ್ರಿ ಒಂದ್ ಎಂಟು ತಾಸ ಇಷ್ಟು ಸಮಯದೊಳಗಿದ್ರ ಫಲಿತಾಂಶ ಸಿಗ್ತದ ಹೌದಾ ಬಂಧುಗಳೇ ನೀವೇ ಹಿಂಗೊಂದ್ ಸ್ವಲ್ಪ ಗಲಾಟೆ ದಾಂಡ್ಲಿ ಮಾಡ್ರಿ ಅಂದ್ರ ವಿಶೇಷ ಮಾರ್ಗದ ಹಾಡಿಕೆಗೆ ಪ್ರೈಸ್ ಅನ್ನ ಇಟ್ಟು ಕರಿಸಿ ಕರೆಸಿ ಬಂಧುಗಳು ಯಾರು ಗಲಾಟೆ ಮಾಡಬೇಡ್ರಿ ಅಂತಕ್ಕ ಮಾತ ನನ್ನ ಬೀರ್ಲಿಂಗೇಶ್ವರ ಸತ್ಸಂಗದ ಪರವಾಗಿ ಕೇಳ್ಕೊಂಡು ಹೌದ್ ಹೌದ್ರಿ ವಕ್ರ ತುಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭಾ ಸಮಪ್ರಭಾ ನಿರ್ವಿಘ್ನ ಕೂರ್ಮೆ ದೇವ ಸರ್ವಕಾರು ಸರ್ವದ ಸರ್ವಕಾರೇಶ ಸರ್ವದ ಎನ್ನುತ್ತ ಎನ್ನುತ್ತ ಓಮ ಗುರುರ ಬ್ರಹ್ಮ ಗುರುರ ವಿಷ್ಣು ಗುರು ದೇವ ಮಹೇಶ್ವರ ಹೌದ್ ಹೌದ್ರಪ್ಪ ಹೌದ ಗುರುಹೇ ಸಾಕ್ಷಾತ್ ಪ್ರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ಎನ್ನುತ್ತಾ ಯಾವ ನನ್ನ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ನೆನೆಸಿಕೊಂಡು ಇರುವ ಎಂಬತ್ತ ನಾಲ್ಕ ಲಕ್ಷ ಜೀವರಾಶಿಗಳಿಗೆಲ್ಲ ಇರುವ ಎಂಬತ್ತ ನಾಲ್ಕ ಲಕ್ಷ ಜೀವರಾಶಿಗೆಲ್ಲ ಯಾಳಿ ಯಾಳಿಗೆ ಅಣ್ಣ ನೀರ ಗಾಳಿಯನ್ನು ಕೊಟ್ಟು ಕೊಟ್ಟು ತನ್ನದೇ ಆಗಿರತಕ್ಕರದಲ್ಲಿಟ್ಟುಕೊಂಡು ಹೌದು ಹೌದಪ್ಪ ಹೌದು ತನ್ನ ಅಂಗೈದಲ್ಲಿಟ್ಟುಕೊಂಡು ಇಟ್ಟುಕೊಂಡು ಯಾವ ಜೀವರಾಶಿ ಏನ ಆಸೆ ಮಾಡ್ಯದ ಏನ ಬಯಕೆ ಮಾಡ್ಯದ ಏನ ಸಂಕಲ್ಪ ಮಾಡ್ಯದ ಹೌದ್ರಿ ಹೌದು ಆಸೆ ಬಯಕೆಗಳನ್ನೆಲ್ಲ ಶಿವಾನಂದ ಏನಾದ್ರಿಪ್ಪ ಎಷ್ಟು ಲಕ್ಷ ಜೀವರಾಶಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ಹೌದು ಹೌದು ಹೌದು

ಮೂರು ಲೋಕಕ್ಕೆ ಒಡೆಯನಾಗಿ ಮೂರು ಲೋಕಕ್ಕೆ ಮಾಲೀಕನಾಗಿ ಮೂರು ಲೋಕಕ್ಕೆಲ್ಲ ಯಜಮಾನನಾಗಿರ್ತಕ್ಕಂತ ಯಾರಪ್ಪ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿ ಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳು ಸಲ್ಲಿಸಿ ಸಲ್ಲಿಸುತ್ತ ಅದೇ ಪಂಚಮುಖದ ಪರಮೇಶ್ವರನ ಒಂದು ಮುಖವಾಗಿರತಕ್ಕಂತ ಅಗೋರ ತತ್ಪುರುಷ ಈಶಾನ್ಯ ವಾಮದೇವ ಸದೋ ಜಾತ ಹೌದು ಮುಖಗಳ ಒಳಗ ಒಂದು ಸದೋ ಮುಖದಿಂದ ವಾಣಿಯಾಗಿ ವಾಣಿಯಾಗಿ ಮುಖದಿಂದ ಹುಟ್ಟಿ ಬರಲಿಲ್ಲ ಹೌದ್ ಹೌದ್ ಆ ಮುಖದಿಂದ ವಾಣಿಯಾಗಿ ಹೌದ್ ಹೌದ್ರಿಪ ಆಂಧ್ರ ಪ್ರದೇಶದ ನೆಲಗೊಂಡ ಜಿಲ್ಲೆಯ ಭುವನಗೇರಿ ತಾಲೂಕಿನ ಹೌದು ಹೊಲ್ಲಿ ಪಾಕಿ ಅಂತಕ್ಕಂಥ ಪಟ್ಟಣದಲ್ಲಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ನನ್ನಪ್ಪ ಎಲ್ಲರ ಗುರು ಅಲ್ಲಮ್ಮ ಪ್ರಭು ಜಗತ್ತಿಗೆ ಜಗದ್ಗುರುಗಳಾಗಿರ್ತಕ್ಕಂತಹ ಹೌದು ದಂಡ ಲಾಕೋಳವನ್ನು ಹಿಡಿಕೊಂಡು ಅರಿತು ಈ ಭೂಮಂಡಲದಲ್ಲಿ ಅರಿಯದೆನು ಕೂಡ ಈ ಒಂದು ಭೂಮಂಡಲದಲ್ಲಿ ಹೌದು ಹೌದಪ್ಪ ಜಗ ಉದ್ಧಾರ ಮಾಡಿ ಜಗ ಸಂಚರಿಸಿರ್ತಕ್ಕಂತ ನನ್ನಪ್ಪ ಜಗದ್ಗುರು ರೇವನ ಸಿದ್ದೇಶ್ವರ ಹೃದಯ ಮಂದಿರದಲ್ಲೂ ಕೂಡ ಅನಂತ ಅನಂತ ಭಕ್ತಿ ಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳು ಸಲ್ಲಿಸಿ ಸಲ್ಲಿಸುತ್ತ ಆ ಜಗದ್ಗುರು ರೇವನ ಸಿದ್ದೇಶ್ವರರಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡಿರ್ತಕ್ಕಂತಹ ಇವರ ಯಾವ ಚಂದಾನಗಿರಿ ಚಂದಿರ ಕುಹರ ಕುಣಕ ಅಕ್ಕನ ಮಾಡಿ ಹೌದು ಮಗುವಾಗಿರ್ತಕ್ಕಂತಹ ದೇವರ ಸ್ವಾಮಿಗ ತಕ್ಕ ದೇವರ ಮಾರಿ ದೇವರು ಉರು ಮಾರಿ ಉರುಮಾರಿದೇವರಾಗಿರ್ತಕ್ಕಂಥ ಕೆಂಗರ ಗಣ್ಣ ಬಂಗಾರದ ಜಡೆಯನ್ನು ಹೊಂದಿರ್ತಕ್ಕಂತ ಯಾರಿಪ್ಪ ನನ್ನಪ್ಪ ಅಂಗಯ್ಯ ಪದ್ಮ ಅಂಗಾಲ ಪದ್ಮ ಹೊನ್ನಿನ ಹೊಂಕಳ ಹೌದು ಸಿಗಿ ಶಿಂಕಾಸುರನನ್ನು ಹೊಡೆದ ಬಾಗಿ ಬಂಕಾಸುರನನ್ನು ಹೊಡೆದ ಕ್ವಾಣೇಶ್ವರ ದೈತ್ಯನನ್ನು ಮರ್ತನ ಮಾಡಿ ಯೋಗೇಶ್ವರ ಕೋಪೇಶ್ವರ ಅಂತಕ್ಕಂತ ನಾ ನಾ ನಾಥೇಳಿ ಹೇಳಿ ಮಿಕ್ಕಿ ನಿಂತಿರ್ತಕ್ಕಂತ ದೈತರ್ನೆಲ್ಲ ವದಾ ಮಾಡಿರ್ತಕ್ಕಂತ ಯಾರಿಪ್ಪ ಐತ್ವಾರ ಅಮಾಶಿ ದಿವಸ ಜನ್ಮೆತ್ತಿ ಬಂದ ಗುರುವಾರ ದಿವಸ ಅಡವಿ ಆರ್ಯನ ಪಾಲನಾಗಿರ್ತಕ್ಕಂತ ಹೌದ ಹೌದಪ್ಪ ಹೌದು ವರಮದೇವರಿಗೆ ಭೂಪಾಲನಾಗಿ ಸೂರಮ್ಮ ದೇವಿಗೆ ಸತ್ತಮಗನಾಗಿ ಮಗನಾಗಿ ಕಳವಿ ನಾರಾಯಣ ಗೌಡರಿಗೆ ಅಳಿಯನಾಗಿ ಕನ್ಯ ಹಿರಿಯನಾಗಿ ಹಿರಿಯನಾಗಿ

ಪ್ಪ ಪ್ರೀತಿಯ ಪ್ರಿಯ ಶಿಷ್ಯನಾಗಿರ್ತಕ್ಕಂತೀರ್ಸಿದ್ದಪ್ಪ ಬಾಳ ಸಿಟ್ಟಿನ ಬೀರ್ಸಿದ್ದ ಬಾಳ ಸಿಟ್ಟು ಬಾಳ ಬಾಳ ಕೆಟ್ಟ ಸಿಟ್ಟಿನ ಹೌದ್ ಹೌದ್ರಿಪ್ಪ ಎಂತ ಸಿಟ್ಟಿನ ಬೀರ್ದಿ ಅವ್ರಿಗೆ ಮುಂಜಾನೆ ಬಂದ ಶಿಷ್ಯ ಸಂಜಿಕ ಇರ್ತಿದ್ದಿಲ್ಲ ಹೌದ್ರಿ ಸಂಜಿಕ ಬಂದಿರ್ತಕ್ಕಂಥ ಶಿಷ್ಯ ಮುಂಜಾನೆ ಇರ್ತಿದ್ದಿಲ್ಲ ಹೌದು ಕರೆ ಮಾಲಿಂಗರಾಯ ಹೆಂಗ ಹೆಂಗ್ರಿಪ್ಪ ಏಳು ಅವತಾರದಲ್ಲಿ ಕೂಡ ಹೌದು ಅವತಾರಗಳನ್ನ ಧಾರಣ ಮಾಡಿ ಮಾಡಿ ಆ ಬೀರ್ ದೇವರಿಗೆ ತನ್ನ ಪ್ರಾಣವನ್ನ ಮುಡಿಪಾಗಿಟ್ಟಿರ್ತಕ್ಕಂಥ ಹೌದು ಮಾನವರಲ್ಲಿ ಮನಗೇನೆ ದೇವತರಲ್ಲಿ ದೇವಗೇನೆ ಸಿದ್ಧರಲ್ಲಿ ಶಿವಗೇನೆ ಹೌದು ಹುನ್ನೂರ ದೇವರು ಹೂಗಾರ ಕೊನ್ನೂರ ದೇವರು ಪೂಜಾರಿ ಶಿರಾಡೋಣ ದೇವರ ಶಿವ ಕೊಟ್ಟಿರ್ತಕ್ಕಂಥಿರಡೋ ದೇವರ ಸೇವಕ ಮಗನಾಗಿರ್ತಕ್ಕಂಥ ಪಲ್ತಾನ ತಾಲೂಕಿನ ಭಾರಮತಿ ಗ್ರಾಮದಲ್ಲಿ ತಂದೆ ತುಕ್ಕಪ್ಪರಾಯ ತಾಯಿ ಎಂಬ ಬೈ ಪುಣ್ಯ ದಂಪತಿಗಳು ಒಡಲೋಳು ಏನಾಗಿ ಬಂದಾರೆ ಮಣಿಯಿಂದ ಜಕರಾಯ ನೀಲ ಮಾಣಿಕ್ಯ ಮಣಿದಿಂದ ಮಾಲಿಂಗರಾಗಿ ಜನ್ಮೆತ್ತಿ ಬಂದಿರತಕ್ಕ ಯಾರೀಪ ಸೊಲ್ಲಾಪುರ ಜಿಲ್ಲೆಯ ಮಂಗಳೇವಾಡ ತಾಲೂಕಿನ ಪುಣ್ಯ ಭೂಮಿ ಹುಲಜಂತಿ ಜಾಗ್ರತಾ ಪೂರ್ವತ ಕರಿತಿದ್ರು ಹೌದ್ ಹೌದ್ರಿಪ ಆ ಜಾಗ್ರತಪೂರ್ವ ಸೀಮಿಯಲ್ಲಿ ಏನಾಯ್ತು ಹುಲಿحال ತಂದ ಗುರುವಿಗೆ ಶಿರಾಡವನ್ನು ಮಟದಾಗ ಉಣಿಸಿ ಉಣಿಸಿ ಹುಲಿ ಮಕ್ಕದ ಅಗಸಿಯನ್ನು ಕಟ್ಟಿ ಹುಲಿಯ ಜಯಂತಿ ಮಾಡಿ ಹೌದು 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 ಹುಲಿ ಜಯಂತಿ ಅಂತಕ್ಕಂಥ ನಾಮಕರಣ ಬಾನ್ನೆterಕ್ಕೆ ಬೆಳೆಸಿ ಬೆಳೆಸಿ ಎಲ್ಲೆತ್ತಿ ಕೇಳಿದ್ರಾ ಎಲ್ಲರಿಪ್ಪ ವರ್ಷ ಕೊಮ್ಮಿ ಬರುತ್ತಿರ್ತಕ್ಕಂತ ಹರುಷ ದೀಪಾವಳಿಗೆ ಶಿವಪಾರ್ವತಿಯರಿಂದ ಹೌದು ಹೌದು ಮುಂಡಾಸದ ಮುಯ್ಯ ಪದವಿ ಆಯಾರಿ ಪಡಕೊಂಡಿರ್ತಕ್ಕಂತ ಹೌದು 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 ಒಂದುಟಿಗೆ ಯಂಕಣ್ಣ ಗೌಡರಿಗೆ ಸಂತಾನ ಭಾಗ್ಯ ಕೊಟ್ಟಿರ್ತಕ್ಕಂತ ಹೌದು ಬಂಕನಾಳ ದೈಗೊಂಡ ಗೌಡರಿಗೆ ಸಿರಿ ಸಂಪತ್ತು ಕೊಟ್ಟಿರ್ತಕ್ಕಂಥ ನನ್ನಪ್ಪ ಸಿದ್ಧ ಮಾಲಿಂಗ್ರಯ್ಯನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಅನಂತ ಕೋಟಿ ಭಕ್ತಿ ಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳು ಸಲ್ಲಿಸಿ ಸಲ್ಲಿಸುತ್ತ ಅದೇ ಸಿದ್ಧ ಮಾಲಿಂಗರ ಹೊಟ್ಟೆದಿಂದ ನಾಲ್ಕು ಮಂದಿ ಮಕ್ಕಳಿದ್ರು ಕೂಡ ನಾಲ್ಕು ಮಂದಿ ಮಕ್ಕಳಿಗೆ ಮನಸ್ಸಕ್ ಕಾಲಿದ್ದ ತಿಳ್ಕೊಂಡ ತಿಳ್ಕೊಂಡು ಪುಣ್ಯದ ಮಗನಾಗಿರ್ತಕ್ಕಂಥ ಶೆಗಿನ ಬುಳ್ಳಪ್ಪ ಹೆಂಗ ತಿಳ್ಕೊಂಡ್ ಕೇಳಿದ್ರ್ಯಾರೀಪ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಗಣಿಹಾರ ಗ್ರಾಮದಲ್ಲಿ ಏಕದಂಡಿಗೆ ಪದ್ಮಣ್ಣ ಸಂಗಾಟ ಶರತ್ ಹಾಕಿ ಸಿದ್ಧಾಟಿಕೆ ಮಾಡಿ ತೋರಿಸಿ ಪದ್ಮಣ್ಣನ ತಂಗಿ ಹಾಕಿರ್ತಕ್ಕಂತ ವಿಷಯದ ಬುತ್ತಿ ಅನ್ನವನ್ನು ವಿಷ ಹೆಚ್ಚಾಗಿ ಎಲ್ಲಿ ಬಿದ್ದ ಬಳ್ಳ ವಿಜಯಪುರ ಜಿಲ್ಲಾ ನೂತನ ತಿಕ್ಕೋಟ ತಾಲೂಕಿನ ಬಿಜ್ಜರ್ಗಿ ಗ್ರಾಮಕ್ಕ ಬಂದು ಬಂದು ತಂದಿಗೆ ನಿಲ್ಲಿಸಿಕೊಂಡ ತಂದಿಗೆ ನಿಲ್ಲಿಸಿಕೊಂಡ ಧರ್ಣಿಗೆ ಬಿದ್ದ ಏನಾಗ್ಯದ ಏನಾದ್ರಿ ದೇಹ ಎಲ್ಲಿ ಧರಣಿಗೆ ಬಿತ್ತು ನೋಡು ಹೌದು ಅಲ್ಲೇ ದೊಡ್ಡ ಕ್ಷೇತ್ರ ಆಗ್ಬೇಕಂತಕ್ಕಂತ ವಿಚಾರ ಇಟ್ಟುಕೊಂಡು ಇಟ್ಟುಕೊಂಡು ಬಿದ್ದಲ್ಲ ಬಿಜರ್ಗಿ ಅಂತಕ್ಕಂಥ ನಾಮಕರಣ ನಾಮಕರಣ ಮುಗುಲೆತ್ತರ ಕಿರ್ತಕ್ಕಂತ ನನ್ನಪ್ಪ ಜಗ್ಗಿನ ಬುಳ್ಳಣ್ಣ ಸಿದ್ದೇಶ್ವರನ ಎಡಿದವರ ಗೌಡ ಹೇಳ್ಕೊಂಡು ಹೇಳಿಕೊಂಡು ಇವತ್ತಿನ ದಿವಸ ಯಾವ ಊರಿಗೆ ಬಂದಿವು ಯಾವ ನನ್ನ ಸುವರ್ಣ ಕರ್ನಾಟಕ ಬೆಂಗಳೂರು ರಾಜಧಾನಿ ಬೆಳಗಾವಿ ಜಿಲ್ಲೆಯ ನೂತನ ತಾಲೂಕುಗಳಾಗಿ ಚಿಕ್ಕೋಡಿ ಬಿಟ್ಟು ಮೊದಲು ಚಿಕ್ಕೋಡಿ ಇತ್ತು ರಿಪಾನಿ ಒಂದಲ್ಲಿ ನೂತನ ಇತ್ತು ಆಯ್ತು ಹೌದ್ರಿಪಾ ಮೂಡಲಿಗೆ ಒಂದು ನೂತನ ಇತ್ತು ಆಯ್ತು ಹಂಗೆ ಎರಗಟ್ಟಿ ಒಂದು ನೂತನ ತಾಲೂಕು ಆಯ್ತು ರೀಪಾ ಸವದತ್ತಿ ಗೋಕಾಕ ನಡಬಾರಕ ಎರಗಟ್ಟಿ ಒಂದು ಹೊಸ ನೂತನ ತಾಲೂಕಿನ ಸೌದತ್ತಿ ತಾಲೂಕು ಹೋಗಿ ಎರಗಟ್ಟಿ ತಾಲೂಕಿನ ಮೊಗಳೆಹಾಲ ಗ್ರಾಮದ ಗ್ರಾಮದ ಆರಾಧ್ಯ ಬಸವನಪ್ಪ ಹನುಮಾನ್ ದೇವರ ಮಾಲಿಂಗರಾಯ ಬೀರ್ಲಿಂಗೇಶ್ವರ ಗ್ರಾಮದೇವತೆ ಲಕ್ಷ್ಮಿ ತಾಯಿ ಹೌದು ನನ್ನ ಆರಾಧ್ಯ ದೇವಿ ದ್ಯಾಮಮ್ಮಮ್ಮ ದೇವಿಯ ಪವಿತ್ರ ಪಾದಾರದಿಂದ ಕೂಡ ಅನಂತ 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 ಕೋಟಿ ಭಕ್ತಿ ಪೂರ್ವಕ ದಂಡವತ್ತ ನಮಸ್ಕಾರ ಸಲ್ಲಿಸಿ ಸಲ್ಲಿಸಿ ಇದೇ ನನ್ನ ಮುಗಳೆ ಹಾಲ ಗ್ರಾಮದ ಹೆಸರನ್ನ ಹೆಂಗ ಶ್ರೀಮಂತರು ಸಾಕಾಗಟ್ಟಿರ್ಬಹುದು ಶಿವಾನಂದ ಹೌದ್ ಹೌದ್ರಿಪ ಗುಣವಂತರು ಸಾಕಾಗಷ್ಟಿರ್ಬಹುದು ಹೌದ್ ಹೌದ್ ಕರೆ ನಾಡಿನ ಮ್ಯಾಲ ಮುಗಳೆ ಹಾಲ ಗ್ರಾಮದ ಹೆಸರು ಹೆಂಗ ಬೆಳಕ್ ಬಿತ್ತು ಹೆಂಗ್ ಬಂದ್ರಿಪ ಬೆಳಕ ಹೆಂಗ ಬಿತ್ತು ಅಂತ ಕೇಳಿದ್ರೆ ಈ ಮುಗಳೆ ಹಾಲ್ ಅಂತಕ್ಕಂಥ ಸಣ್ಣ ಗ್ರಾಮ ಇದ್ರು ಇರಬಹುದು ಕರೆ ಹೌದೌದು ನಾಡಿನ ಮೂಲೆ ಮೂಲೆಯಲ್ಲಿ ಹಾಲು ಅಂತ ಮತದೇ ಗ್ರಾಮ ಅಂತ ನಾಡಿನ ಮೂಲೆ ಮೂಲೆಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಮುತ್ಯಾ ಮಾಳಿಂಗರ ಡೊಳ್ಳಿನ ಕಲಾಗಾಯನ ಸಂಘದ ಸಾಹಿತ್ಯದ ಸೌಕಾರ್ತಿಯಾಗಿರ್ತಕ್ಕಂಥ ಮುಗಳೆ ಹಾಳ ಗ್ರಾಮದ ಸುಮಿತ್ರಕನ ಪವಿತ್ರ ಕೂಡ ಶರಣಾರ್ಥಿಯನ್ನು ಹೇಳ್ಕೊಂಡು ಹೇಳುತ್ತ ಈ ಪಾಲಿ ಒಳಗ ಬಹಳ ಮಾತಾಡಲಾರದೆ ಬಹಳ ಇಲ್ಲಿ ಸಭಾನ ನೋಡಿ ಎಷ್ಟು ಆನಂದ್ರನ್ನೆರಡು ವರ್ಷಕ್ಕೊಮ್ಮೆ ಹಾವ ಪರಿ ಬಿಡ್ತದ ಹನ್ನೆರಡು ವರ್ಷಕ್ಕೊಮ್ಮೆ ಹನ್ನೆರಡು ವರ್ಷಕ್ಕೊಮ್ಮೆ ಹಾವು ಪರಿ ಬಿಟ್ರಹ್ ಯಾವಾಗ ಪರಿ ಬಿಡ್ತೈತಿ ಒಳ್ಳೆ ಅದಕ್ಕೆ ಮರಿ ಆಗ್ತೈತಿ ಅಂದ್ರ ಪರಿ ಬಿಟ್ಟು ಹೋಯ್ತಂದ್ರ ಹಳಿ ಹಾವಲ್ಲ ಅಲ್ಲಿ ಮರಿ ಹಾವ ಆಯ್ತು ಹೊಸ ಹಾವ ಪುನರ್ಜನ್ಮ ಹೌದು ಹೊಸ ಹೌದು ಹಂಗ ನಾವು ನಾಡಿನ ಮೇಲೆ ಎಲ್ಲೆಲ್ಲೋ ತಿರ್ಗಿ ಹಾಡಿದ್ದೇವು ಶಿವಾನಂದ ರೀ ರಗಡ್ ಜಾಗದಾಗ ಹಾಡಿದೆವು ಮನಸ್ಸಿಗೆ ಎಲ್ಲಿ ಆನಂದಾಯ್ತು ಎಲ್ಲಿಗ್ರೀಪ ಕರೆ ಹಂಡೆ ಹಾಲು ಕುಡ್ದು ಆನಂದ್ ಯಾವತ್ತಾಯ್ತು ನಮಗೆ ಪುನರ್ಜನ್ಮ ಯಾವತ್ತಾದಂಗ್ತು ಅದ್ ಕೇಳಿದ್ರೀಪ ಯಾವಾಗ ಬೆಳಗಾವಿ ಜಿಲ್ಲೆ ನೂತನ ಎರಗಟ್ಟಿ ತಾಲೂಕಿನ ಮುಗಲೆ ಹಾಲ ಗ್ರಾಮದ ಗ್ರಾಮದ ಆರಾಧ್ಯ ಸನ್ನಿಧಾನದಲ್ಲಿ ಬಂದು ನಾವು ಶೇವಾ ನಮಗೆ ಇವತ್ತಿನ ದಿವಸ ಪುನರ್ ಹೌದು ಯಾಕಂದ್ರೆ ಒಂದೊಂದು ಊರಿಗೆ ಭಂಡಾರ ಕೊಟ್ಟ ಕರೆಸಿ ಆ ಗ್ರಾಮದವರು ನೆರೆಹಳ್ಳಿ ಬಂದ ಶಿವಸ್ಥಾನ ಸೇವಾ ಕೇಳ್ತಾರೆ ಹಂಗಿಲ್ಲ ನನ್ನ ಲೆಕ್ಕಾಚಾರಲಿ ಬೆಳಗಾವಿ ಜಿಲ್ಲೆಯೊಳಗ ಸಾಕಾಗಟ್ಟ ತಾಲೂಕಿನಿಂದ ಸಾಕಾಗಟ್ಟ ಹಳ್ಳಿಗಳಿಂದ ಕಲಾವಿದರು ಬಂದಾರ ಪುರಾಣ ಪಂಡಿತರು ಬಂದಾರ ಶಾಸ್ತ್ರ ಪಂಡಿತರು ಬಂದಾರ ವೇದ ಪಂಡಿತರು ಬಂದಾರ ಎಲ್ಲ ನನ್ನ ಗುರು ರೊಂದಕ್ಕೂ ಕೂಡ ನನ್ನ ಸ್ನೇಹ ಬಳಗಕ್ಕೂ ಕೂಡ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲರ ಅಂತರಾತ್ಮದಲ್ಲಿ ವ್ಯಾಪಿಸಿರ್ತಕ್ಕಂಥ ಚೈತನ್ಯ ಪರಮಾತ್ಮ ನಡೆದವ್ರಿಗೂ ಕೂಡ ಈ ಕಲೆಯನ್ನ ಬಾನೆತ್ತರಕ್ಕೆ ಬೆಳೆಸಿ ಹಾಡಿನ ಮೂಲೆ ಮೂಲೆ ಎಲ್ಲರ ಅಂಗೈದಲ್ಲಿ ತೋರಿಸ್ತಿರ್ತಕ್ಕಂಥ ನನ್ನ ಯೂಟ್ಯೂಬ್ ಅನ್ನಂದಿರ ದಿವ್ಯ ಚರಣಾರ್ವಿಂದಕ್ಕೂ ಕೂಡ ಅನಂತ ಕೋಟಿ ನನ್ನ ಬಾಗಲಕೋಟೆ ಜಿಲ್ಲೆಯ ಮುದೋಳ ತಾಲೂಕಿನ ಈ ಗ್ರಾಮದ ಬೀರ್ಲಿಂಗೇಶ್ವರ ಡೊಳ್ಳಿನ ಕಲಗಾಯನ ಸಂಘದಿಂದ ಒಂದು ಮುದ್ದಿನ ನಮಸ್ಕಾರ ಹೇಳಿ ನಾನು ಇರ್ಲಪ್ಪ ಈ ಪಾಲಿ ಒಳಗ ಎಲ್ಲರದು ನಮ್ಮ ಯಾರ ಕೇಳಿದ್ರ ಯಾರಪ್ಪ ಕಮಲಾದೇವಿ ಡೊಳ್ಳಿನಕಾಯಿನ ಸಂಘ ತಪಸಿಯಿಂದ ಹಾದು ಅಣ್ಣರು ಬಂದಾರ ನನ್ನ ಹಿಡಕಲದಿಂದ ಹಾಲು ಸಿದ್ದೇಶ್ವರ ಡೊಳ್ಳಿನ ಕಲಾ ಕಾಯಿನ ಸಂಘವನ್ನು ಬಾಣ್ಯತರ ಬೆಳೆಸಿ ಬೆಳೆಸಿ ವೃತ್ತಿಯಲ್ಲಿ ಶಿಕ್ಷಕ ಆದರೂ ಕೂಡ ಪ್ರೀತಿ ಸತ್ಸಂಗದ ಮೇಲೆ ಪ್ರೀತಿಯನ್ನು ಇಟ್ಟುಕೊಂಡು ಇಟ್ಟುಕೊಂಡು ಹಾಲು ಮತ್ತದೊಳಗೆ ಹಿಡಕಲ ಗ್ರಾಮನ ಕೇಂದ್ರ ಬಿಂದು ಅನಿಸಿರ್ತಕ್ಕಂತ ನನ್ನ ಬಿ ಎಲ್ ಗಂಟೇಶ್ ಸರ್ ಪಾದಾರ್ ಬಿಂದಕ್ಕೂ ಆಯ್ತು ನನ್ನ ಕೆಂಪಟ್ಟಿ ಕೇದಾರಿ ಸರ್ ಆಯ್ತು ನಮ್ಮ ರಾಜೀವ್ ಸರ್ ಆಯ್ತು ನಾಗಟಾನ್ ಮುತ್ಯಾರ ಈ ಸಭೆ ನೋಡಿದ್ರೆ ನನ್ನ ಸುಣದೋಳಿ ಗ್ರಾಮದ ಪುರಾಣ ಇತ್ತು ಇನ್ನೂ ಬಹಳ ಮಂದಿ ಮುಗಿಯಾಳ ಗ್ರಾಮದ ಭಕ್ತಿಯನ್ನಾಯ್ತು ಕೋಗಿಲನ್ನ ತಮ್ಮೂರನ್ನ ಬಾಣ್ಯತ್ರಿ ಬೆಳಸಿರ್ತಕ್ಕಂತ ಎಲ್ಲ ನನ್ನ ಗುರುರೊಂದಕ್ಕೂ ಕೂಡ ಈ ಬಾಳಿ ಒಳಗ ಬಾಳ ಹೇಳಲಾರದೆ ಈ ಸಭೆಯೊಳಗ ಬಹಳ ಮಂದಿ ನನ್ನ ಬಂದಿರ ಬಂಧುಗಳೇ ನಮ್ಮ ಹೆಸರು ತಗೋಲಿಲ್ಲ ನಿಮ್ ಹೆಸರು ತಗೋಲಿಲ್ಲ ಅಂತಕ್ಕಂತ ಮಾತನ್ನ ಬಳಕೆ ಮಾಡಲಾರದೆ ಇನ್ನು ಮುಂದೆ ನಮ್ಮ ಕಮಿಟಿ ನಿರ್ಣಾಯಕರು ಯಾವ ತರನಾದ ತೀರ್ಪುಗಳನ್ನು ಕೊಡ್ತಾರ ತೀರ್ಪದಲ್ಲಿ ಸತ್ಸಂಗ ನಡೆಯಿದ್ದಾವೆ ಒಂದು ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುರ್ಗೋಟಿ ಗ್ರಾಮದಿಂದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗ ಸಂಘವನ್ನು ತಕ್ಕೊಂಡು ನನ್ನ ಸಹೋದರಿ ಬಂದಾಳ ಅದೇ ತರ ಬರ್ಗಿ ಗ್ರಾಮದಿಂದನು ನನ್ನ ಸಹೋದರಿ ಇವತ್ತಿನ ದಿವಸ ಈ ಸತ್ಸಂಗದ ಶಿವ ಬಹಳ ಪ್ರೀತಿಯದಿಂದ ನಾವು ನೀವೆಲ್ಲರೂ ಆಲೀಸ್ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಸತ್ಸಂಗದಲ್ಲಿ ಕೆಲವೊಂದು ತಪ್ಪಾಗತ್ತ ಬಂಧುಗಳೇ ಎಲ್ಲಾ ಊರಿಗೆ ಆ ತಪ್ಪನ್ನ ನಿಮ್ಮ ಮಣಿಮಕ್ಕಳಂತೆ ನೀವು ಒಪ್ಪಿಕೊಳ್ಳ್ರಿ ಇವತ್ತಿನ ದಿವಸ ಅಂತ ಹೇಳಿ ನನ್ನ ಅಲ್ಪಾದ ಎರಡು ನುಡಿಯನ್ನ ದೇವಿ ಪಾದದಲ್ಲಿ ನಿಮ್ಮ ಪಾದದಲ್ಲಿ ಅರ್ಪಣೆ ಮಾಡಿ ನನ್ನ ನುಡಿ ಸಂಚಲನ ಹಾಡಿ ಅನುಭಾವಿ ಶ್ರೇಷ್ಠ ಕಲಾವಿದರು ಪಾಳಿ ಕೊಟ್ಟು ಅನುಭಾವಿ ಶ್ರೇಷ್ಠ ಕಲಾವಿದರು ಪಾಳಿಯದ ಸೇವಾ ಯಾವ ತೆರನಾಗಿ ನಡೆಸ್ಕೊಂಡು ಹೋಗ್ತಾರ ನಮ್ಮ ಕಮಿಟಿ ಹಿರಿಯರು ಯಾವ ತೆರನಾದ ತೀರ್ಪನ್ನು ಕೊಡ್ತಾರ ಆ ತೀರ್ಪದಲ್ಲಿ ಚೌಕಟ್ಟಿನ